ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣವನ್ನು ತಾಲೂಕು ಎಂದು ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಪಟ್ಟಣದ ಲೋಕೋಪಯೋಗಿ ಇಲಾಖೆ ಪ್ರವಾಸಿ ಮಂದಿರದಿಂದ ಸಹಸ್ರಾರು ಪಟ್ಟಣದ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಉಪ ತಹಶೀಲ್ದಾರ್ ಎಸ ಜಿ ದೊಡಮನಿಯವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಕುಡಚಿ ಪಟ್ಟಣವು ಮತಕ್ಷೇತ್ರದ ಕೇಂದ್ರ ಸ್ಥಾನ ಆಗಿದ್ದು, ಪುರಸಭೆ, ಗ್ರಾಮ ಪಂಚಾಯಿತಿ ಇದ್ದು, ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ಬಸ್ ನಿಲ್ದಾಣ, ರೈಲು ನಿಲ್ದಾಣ, ಕೃಷ್ಣಾ ನದಿ ಹಾಗೂ ವಿವಿಧ ಕಚೇರಿಗಳು ಸೇರಿದಂತೆ ಆರ್ಥಿಕವಾಗಿ, ಭೌಗೋಳಿಕವಾಗಿ ವಿಶಾಲವಾಗಿದ್ದು, ತಾಲೂಕು ಕೇಂದ್ರ ಆಗಲು ಬಹುತೇಕ ಕಚೇರಿಗಳು ಸದ್ಯದಲ್ಲಿ ಇಲ್ಲಿಯೇ ಇವೆ. ಸರ್ಕಾರ ಕೂಡಲೇ ಕುಡಚಿ ಪಟ್ಟಣವನ್ನು ಇದೇ ಅಧಿವೇಶನದಲ್ಲಿ ತಾಲೂಕು ಕೇಂದ್ರವನ್ನಾಗಿ ಘೋಷಿಸಬೇಕು. ಒಂದು ವೇಳೆ ಅದು ಆಗದೆ ಹೋದಲ್ಲಿ ಕುಡಚಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು ಸೇರಿಕೊಂಡು ಉಗ್ರವಾದ ಹೋರಾಟ ನಡೆಸುತ್ತೇವೆ ಎಂದು ಪುರಸಭೆ ಅಧ್ಯಕ್ಷ ಹಮೀದುದ್ದೀನ್ ರೋಹಿಲೆ ಎಚ್ಚರಿಕೆ ನೀಡಿದರು.
ನನ್ನ ಇಷ್ಟ, ನನ್ನ ಅನಿಸಿಕೆ ಹೇಳ್ತಾ ಇದ್ದೇನೆ. ಇನ್ ಮುಂದೆ ಈ ಏನು ಅಧಿವೇಶನದಲ್ಲಿ ಬಂದಿದ್ದಾರೆ ಎಲ್ಲರೂ, ಮಾನ್ಯ ಸಚಿವರು ಬಂದಿದ್ದಾರೆ, ಸಿಎಂ ಸಾಹೇಬರು ಬಂದಿದ್ದಾರೆ. ಈಗ ಇದರಲ್ಲಿ ಈ ಕುರ್ಚಿ ಹೋರಾಟ ಸಮಿತಿಯ ಬಗ್ಗೆ, ಕುರ್ಚಿ ತಾಲೂಕು ಆಗ್ಲಿಕ್ಕೆ ಬಗ್ಗೆ ಜನಪ್ರಿಯ ಶಾಸಕರು ಇದ್ದಾರೆ, ಅವರು ಕೂಡ ಈ ಸದನದಲ್ಲಿ ಧ್ವನಿ ಎತ್ತಬೇಕು. ಹಾಗೆ ಅದೇ ರೀತಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಅವರು ಇದ್ದಾರೆ, ಅವರು ಕೂಡ ನಾವು ಪ್ರಸಂಗ ಬಿದ್ದಾಗ ನಾನ್ ಪೊಲಿಟಿಕಲ್ ಆಗಿ ಕುರ್ಚಿ ಬಗ್ಗೆ ನಾವು ಎಲ್ಲಿ ಬೇಕಾದ್ರೆ ಬರಾಕ್ ಹಿಡಿದೀವಿ. ಎಲ್ಲರೂ ಒಂದಾಗಿ ತಾಲೂಕು ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ಶ್ರಮಿಸಬೇಕು. ಈ ಹಿಂದೆ ಏನು ಶ್ರಮಿಸಿದ್ದಾರೆ ಎಲ್ಲ ಹಿರಿಯರಿಗೆ ಅವರು ಕೂಡ ನಾನು ಧನ್ಯವಾದ ಹೇಳ್ತೇನೆ. ಎಲ್ಲರೂ ಕೂಡಿ ಕುರ್ಚಿ ತಾಲೂಕು ಆಗ್ಲಿಕ್ಕೆ ಎಲ್ಲರೂ ಹೋರಾಡೋಣ. ನಾವೀಗ ನಮ್ದು ವಯಸ್ಸಾಯ್ತು ನಲ್ವತ್ತು, ಮುಂದಿನ ನಮ್ಮ ಹುಡುಗರಿಗೂ ಸಹಿತ ಆದ್ರೂ ತಾಲೂಕ ಬರ್ಲಿ ಅಂತ ನಾವು ಆಶಿಸ್ತೇವೆ.
ನಾವು ಯಾಕೆ ಸ್ಟ್ರೈಕ್ ಮಾಡತ್ತೀವಪ್ಪ ಅಂತ ಕುರ್ಚಿ ತಾಲೂಕ್ ಆಗೇ ಆಗ್ಬೇಕು. ಕುರ್ಚಿ ತಾಲೂಕು ಆಗ್ಬೇಕೋ ಬೇಡ? ಎಲ್ಲರೂ ಜೋರಾಗಿ ಹೇಳಿ, ತಾಲೂಕ್ ಆಗ್ಬೇಕೋ ಬೇಡ? ನಾವು ಇನ್ನೂ ತನಕ ಮಹಾತ್ಮ ಗಾಂಧಿಯವರ ದಾರಿಯಲ್ಲಿ ಅಹಿಂಸೆಯಲ್ಲಿ ಪ್ರತಿಭಟನೆ ಮಾಡತ್ತೀವಿ. ಇನ್ನು ಮುಂದೆ ನಮ್ಮ ಘನತವೆತ್ತ ಸರ್ಕಾರ, ಮುಖ್ಯಮಂತ್ರಿ, ನಮ್ಮ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ನಮ್ಮ ಕರೆಗೆ ಹೋಗೊಟ್ಟು ನಮ್ಮನ್ನ ನಾವು ಮಾಡೋ ಸ್ಟ್ರೈಕಿಗೆ ಅವ್ರು ರಿಪ್ಲೈ ಕೊಡ್ಲಿಲ್ಲ ಅಂದ್ರೆ ಇನ್ನು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ.